ಹಾಯ್, ನಮಸ್ಕಾರ ವೀಕ್ಷಕರೇ. ಇದು Siri 2019 vlogsಇಂದ ಮಾತಾಡ್ತಿರೋದು. ನಾವು ಯುಗಾದಿ ಹಬ್ಬಕ್ಕೆ ನಮ್ಮೂರಿಗೆ ಹೋಗಿದ್ವಿ. ಈಗ ಅಲ್ಲಿಂದ ನಾವು ನಮ್ಮ ಅತ್ತಿಗೆ ಅಣ್ಣನ ಜೊತೆ ನೋಡಿ ಅವ್ರ ಫ್ಯಾಮಿಲಿ ಜೊತೆ ಎಲ್ಲೋ ಹೋಗ್ತಾ ಇದ್ವಿ. ಅದನ್ನು ಎಂಡಿಂಗ್ ತನಕ ನೋಡಿ, ನಾವು ಎಲ್ಲಿಗೆ ಹೋಗಿದ್ವಿ, ಏನು ಮಾಡಿದ್ವಿ, ಅಡುಗೆ, ಊಟ, ಯುಗಾದಿ ಹಬ್ಬ ಎಲ್ಲ ಏನಾಯಿತು ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಎಂಡಿಂಗ್ವರೆಗೂ ನೋಡಿ.
1ರಿಂದ 10 ಹೀಗಿತ್ತು. ಊಟದ ಆಟವು ತಾನು ತಿಂದು ಹೇಗೆ ಜಾಣ, ಜಾಣ, ಜಾಣ. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೆರಡು ರೊಟ್ಟಿ ತಟ್ಟಪ್ಪ, ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು 9 ಕಾಸಿಗೆ ಕಟ್ಟಪ್ಪ, ತಗೋ ಅಪ್ಪ ಕಾಸು. ಆಮೇಲೆ ಉಂಡಾಡಿ ಗುಂಡ ಮದ್ವೆ ಮನೆಗೋದ, 10 ಲಾಡು ಎಷ್ಟಪ್ಪ, 10 ಲಾಡು ತಿಂದ, ಇನ್ನೂ ಬೇಕು ಇನ್ನೂ ಬೇಕು ಅಂದ. ಅಮ್ಮ ಬೆಣ್ಣೆ ಕೊಟ್ಲು, ಅಪ್ಪ ದೊಣ್ಣೆ ತಂದ್ರು, ಕೈ ಕಟ್ ಬಾಯಿ ಮುಚ್ಚು. ಆಮೇಲೆ 1 2 ಬಾಳೆಲೆರಡು, 3 4 4 5 6.
ಕೈ ಕಟ್.
Johnny Johnny eating sugar, no papa, telling lies no papa, open your mouth. ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು, ನೋಟ ನೋಡಲು. ಗಡಿಯಾರ.
Yes. Yes.
No. Chini, clock ಎಲ್ಲಪ್ಪ? ಕ್ಲಾಕ್ ಎಲ್ಲಿದೆ? ಕ್ಲಾಕ್ ಎಲ್ಲಿದೆ? ಅಲ್ಲಿ ಒಳಗಡೆ. Star one from a den, one from a little boy who lives on the den. Very good. Next ಯಾವ್ದು?
ಮಮ್ಮಿ.
ಹಾಂ, ಎಲ್ಲವ ಯಾರು ಬೇಕವ?
ಮಮ್ಮಿ.
ಮಮ್ಮಿ ಬೇಕಾ? ಮಮ್ಮಿ ಬೇಕಾ? ಮಮ್ಮಿ ಹೆಸ್ರೇನವ? ಹಾಂ, ಹೆಸ್ರೇನವ?
ಹುಷಾರಾದ ಹಾಕೊಂಡಿದ್ಯಲ್ವ?
ಸಿರಿ, ಮಮ್ಮಿ ಹೆಸ್ರೇನವ? ನಳಿ. ನಳಿನಾ?
ಯಾರ ಇಲ್ಲಿಂದ?
<laughs> ಹಬ್ಬ ಅಂತ ಹೇಳಿ ಎಲ್ಲ ಅಡುಗೆ ಮಾಡ್ತಾಯಿದ್ರು. ಅಡುಗೆ ಮಾಡ್ತಾಯಿದ್ರು, ಪಲ್ಯ ಮಾಡ್ತಾಯಿದ್ರು. ಮತ್ತು TV ಹಾಕಿದರು. TVಯಲ್ಲಿ ಪ್ರೋಗ್ರಾಮ್ ಎಲ್ಲ ಬರ್ತಾಯಿತ್ತು, ಹಂಗಾಗಿ ಸೌಂಡ್ ಮ್ಯೂಟ್ ಮಾಡಿದ್ದೀನಿ. ಇದು ಪಲ್ಯಕ್ಕೆ ಎಲ್ಲ ತರಕಾರಿ ಹಾಕಿ ಪಲ್ಯ ಮಾಡ್ತಾಯಿದ್ರು. ಮತ್ತು ಹೊರಗಡೆ ಎಲ್ಲ ತರಕಾರಿ ಹೆಚ್ಚಿಕೊಡ್ತಾಯಿದ್ರು. ಇನ್ನೂ ಕೋಸಂಬರಿಗೆ ಅಂತ ಸೌತೆಕಾಯಿ ಎಲ್ಲ ತುರಿತಾ ಇದ್ದಾರೆ. ಸೌತೆಕಾಯಿ ನೋಡಿ, ಸೌತೆಕಾಯಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಕೋಸಂಬರಿಗೆ ಅಂತ ಮಾಡಿ ಇಡ್ತಾಯಿದ್ದಾರೆ.
ಅಕ್ಕನ ಮಗಳು ಅವರೆಲ್ಲ, ಅಕ್ಕನ ಮಗ, ತಮ್ಮನ ಮಗ ಇವನು, ಅಕ್ಕನ ಮಗ ನಗಾಡ್ತಾ ಇದ್ದಾರೆ ವಿಡಿಯೋ ಮಾಡೋದಕ್ಕೆ. ಇವನು ಅಕ್ಕನ ಮಗನೇ, ಪಕ್ಕದ ಮನೆ ಮಂಜು ಅಂತ ಅವನು ಅಕ್ಕನ ಮಗನೇ. ಹಾಸನದಲ್ಲಿ UPS battery ಅಂಗಡಿ ಇಟ್ಟಿದ್ದಾರೆ ಅವರು. ಅವನು ಇಂಜಿನಿಯರ್ ಓದ್ತಿದ್ದಾನೆ. ನೋಡಿ, ಯುಗಾದಿ ಹಬ್ಬದಲ್ಲಿ ನಮ್ಮಲ್ಲಿ ಕರಗ ಈ ಥರ ಕುಣಿತಾರೆ, ಕುಣಿಸ್ತಾರೆ. ವೀರಭದ್ರೇಶ್ವರನ ದೇವಸ್ಥಾನ ನಮ್ಮೂರಿಂದು ಬಾಗಿವಾಳು, ಹೊಳೆನರಸೀಪುರದ ಹತ್ರ ಬಾಗಿವಾಳು ಅಂತ ನಮ್ಮೂರು. ಮಾದರಿ ಗ್ರಾಮ ನಮ್ಮೂರು, ಮಾದರಿ ಗ್ರಾಮ ಅಂತ ಆಗಿದೆ. ವೀರಭದ್ರೇಶ್ವರಂದು ರಾಮೇಶ್ ದೇವರು ಯುಗಾದಿ ಹಬ್ಬ ಪೂಜೆ ಮಾಡಿದ್ದಾರೆ ನೋಡಿ ವೀರಭದ್ರೇಶ್ವರ. ತುಂಬ ರಶ್ ಇತ್ತು ಮುಂಚೆ ಒಂದು ಬಾರಿ ಫೋಟೋ ಹೊಡ್ಕೊಂಡಾಗ, ವಿಡಿಯೋ ಮಾಡೋಕ್ಕೆ ಹೋದಾಗ ವಾಪಸ್ ಬಂದಿದ್ದೆ. ನೋಡಿ, ಆ ಸ್ಕೂಲ್ ಅದು, ಆ ಗಾಡಿ ನಾನು ಓದಿರೋದು ಸ್ಕೂಲ್ ಅದು. ವೀರಭದ್ರೇಶ್ವರ ಸ್ವಾಮಿ ಪ್ರಸನ್ನ ಬಾಗಿವಾಳು ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡೆ, ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈಗ ಮತ್ತೆ ಬಿಂದಿಗೆ ಜಾತ್ರೆ ಬರುತ್ತೆ, ಅದಕ್ಕೆ ಅಂತಲೇ ನೋಡೋಕ್ಕೆ ಅಂತ ಬಂದಿದ್ವಿ. ಕರಗ ಕುಣಿತಾರೆ ರಾತ್ರಿ ಮತ್ತು ಬೆಳಗ್ಗೆ ಎರಡು ಟೈಮ್ ಕುಣಿತಾರೆ. ನಾವೆಲ್ಲ ಎಲ್ಲೋ ಹೋಗ್ತಾ ಇದೀವಿ ನೋಡಿ, ಎಲ್ಲೋ ಅಲ್ಲ, ಡ್ಯಾಮ್ ನೋಡೋಕೆ ಹೋಗ್ತಾ ಇದ್ದೀವಿ. ಶ್ರೀರಾಮ ದೇವರ ಕಟ್ಟೆ ಅಂತ, ಕಟ್ಟೆ ಬೆಳಗುಳಿ ಹತ್ರ ಇದೆ ಅದು. ಹೇಮಾವತಿ ನದಿ ಆ ಕಡೆಯಿಂದ ಅಲ್ಲಿ ಬರುತ್ತೆ, ಅಲ್ಲೂ ಡ್ಯಾಮ್ ಕಟ್ಟಿದ್ದಾರೆ. ಗೊರೂರು ಹೇಮಾವತಿ ನದಿಯಿಂದ ಇಲ್ಲಿಗೆ ಬರುತ್ತೆ ಶ್ರೀರಾಮ ದೇವ್ರ ಕಟ್ಟೆಗೆ. ಅಲ್ಲೆಲ್ಲ ತೋರಿಸಿ, ಅಲ್ಲೆಲ್ಲ ನಾವು ಡ್ಯಾಮಲ್ಲಿ ಮತ್ತು ಬೋಟಲ್ಲೆಲ್ಲ ಓಡಾಡಿದ್ವಿ. ಅಣ್ಣನ ಮಕ್ಕಳು, ನಮ್ಮ ಅಣ್ಣ ಅತ್ತಿಗೆ ಅವರು, ಅವರ ಮಗ ಸೊಸೆ ಅವರು ಇಷ್ಟು ಜನ ಇದ್ದಾರಲ್ಲ, ಅವ್ರ ಮಗ ಮಕ್ಕಳು, ಅವ್ರಿಗೆ 5-6 ಜನ ಮಕ್ಕಳು, ಅವರೆಲ್ಲರದು ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಇವೆಲ್ಲ ಸೊಸೆದಿರೋರು. ಅವರು ಮಂಜುಳಾ ಬೆಳ್ಳಗಿದ್ರಲ್ಲ ಅವರು, ಅವ್ರ ಹೆಂಡ್ತಿ ನೋಡಿ, ಇವರೆಲ್ಲ ಎಷ್ಟು ಜನ ಮಕ್ಕಳವರು ನೋಡಿ. ಈ ರೋಡ್ ಇದೆಯಲ್ಲ, ಇದು ಹೊಳೆನರಸೀಪುರದಿಂದ ಹಾಸನಕ್ಕೆ ಹೋಗೋ ರೋಡ್ ಇದು. ಹಾಸನ ಮತ್ತು ಚನ್ನಪಟ್ಟಣ ಎರಡು ಕಡೆಯೂ ಹೋಗುತ್ತೆ. ಅಲ್ಲಿ ಮುಂದೆ ಹೋಗಿ ಕ್ರಾಸ್ ಆಗುತ್ತೆ, ಚನ್ನಪಟ್ಟಣಕ್ಕೆ ಒಂದು ಕಡೆ ಆಗುತ್ತೆ, ಮತ್ತು ಹಾಸನಕ್ಕೆ ಒಂದು ಕಡೆ ಕ್ರಾಸ್ ಹೋಗುತ್ತೆ. ನೋಡಿ, ಅಣ್ಣನ ಮಗ ಅವನು ಲಾಸ್ಟ್ನೇ, ಇವನೇ ಲಾಸ್ಟು. ಅವ್ರ ಹೆಂಡ್ತಿ ಮಗು ಎಲ್ಲ ಕಾರ್ನಲ್ಲಿ ಬರ್ತಾಯಿದೆ. ಹಿಂದ್ಗಡೆ ಕಾರ್ ಬರ್ತಾ ಇದೆಯಲ್ಲ, ಕಾರ್ನಲ್ಲಿ ಬರ್ತಾ ಇರೋರು. ಮತ್ತು ಇವ್ನು ನಮ್ಮ ಅಕ್ಕನ ಮಗ ಬರ್ತಾ ಇದ್ದಾನೆ ನೋಡಿ.
ಮಂಜಪ್ಪ ಕುತ್ಕೊಳ್ಳಿ.
ವೀಕ್ಷಕರೇ, ನಾವೀಗ ಎಳ್ಳೇಶ್ಪುರ ಅಂಥೇಳಿ ಹೊಳೆನರಸೀಪುರದ ಹತ್ರ ಇದೆ ಎಳ್ಳೇಶ್ಪುರ. ಹೇಮಾವತಿ ನದಿ, ಗೊರೂರು ಡ್ಯಾಮ್ ಐತಲ್ಲ, ಆ ಡ್ಯಾಮ್ ನದಿನ ನೀರು ಈ ಕಡೆ ಡ್ಯಾಮ್ ವಾಟರ್ ಇದು.
ಶ್ರೀರಾಮದೇವರ ಅಣೆಕಟ್ಟೆ, ಶ್ರೀರಾಮ ದೇವರ ಕಟ್ಟೆ ಅಂತೀವಿ ನಾವು. ನಾವು ಚಿಕ್ಕವರಿದ್ದಾಗ ಇಷ್ಟೊಂದೆಲ್ಲ ಇರಲಿಲ್ಲ. ಇವಾಗ ಆವಾಗ ಬರೀ ಡ್ಯಾಮ್ ಮಾತ್ರ ಇತ್ತು. ನೀರು ಹಿಂದೆ ಇರೋ ನೀರು, ಹಿಂದೆ ನೀರು.
ಹುಡುಗರು ಇಲ್ಲಿ ಓಪನ್ಗಳವೆ, ಕೈಲಿ ಹಿಡ್ಕೊ ಓಡಾಡಿ ಅಂತ ಅಲ್ಲಲ್ಲೇ ಗೇಟ್ ತೆಗ್ದವ್ರಲ್ಲ.
ಇಲ್ಲಿ ಬಿದ್ದ್ಬಿಟ್ಟಾರೆ ಮಕ್ಕಳು ಅಂತ
ಅಲ್ಲಲ್ಲೇ ತೆಗ್ದವ್ರೆ.
ನೋಡ, ಅಲ್ಲಿ ಓಪನ್ ಇದೆ.
ಕೆಳಗೆ ಬಿಟ್ಟು ಆ ಕಡೆಗೆ ಹೋಗ್ಬೇಡಿ.
ಅಲ್ಲಿ ಆ ಕಡೆ ಓಪನ್, ಆ ಕಡೆ, ಆ ಕಡೆ ಆ ಡ್ಯಾಮ್ ಒಳಗೆ ಸೀದಾ ಹೋಗೋದದು. ನೀರೆಲ್ಲ ಇಲ್ಲ ಅಲ್ವಾ?
ಜಾಸ್ತಿ ನೀರು ಬಂದಾಗ
ಮಳೆಗಾಲದಲ್ಲಿ ಬರಬೇಕು ಅಲ್ವಾ? ಆವಾಗಾದ್ರೆ ಹೇಮಾವತಿ ನದಿ, ಕಲ್ಲೇಶ್ವರ ಅಣೆಕಟ್ಟು.
ಮಗನ ಹೇಳಿದ್ದು.
ಏನಿರ್ಲಿಲ್ಲ?
ಇತ್ತಿಲ್ಲ, ಬರೀ ಅದು ಕಟ್ಟೆ.
ಏನು ಇರ್ಲಿಲ್ಲ ಅವಾಗ ನಾವು ಸಣ್ಣದ್ರಲ್ಲಿ ಬರ್ತಿದ್ದಲ್ಲಣ್ಣ.
ಇದು ಚಿಗಳಿ.
ಇಲ್ಲಿ ಏನಾರ ಆಯ್ತು ಅಂತ ಯಾರು ಮೇಲ್ಗಡೆಗೆ ಬರಲ್ಲ.
ಅಲ್ಲಿದೆ ಮೆಟ್ಲು, ಅಲ್ಲಿದೆ. ಅದ್ ನೀವು ನಾವ್ ಇದನ್ನೆಲ್ಲ ನೋಡಿ ಹಿಂದೂ ಆಡ್ಬೇಕು ಅಂತ ಶುಕ್ರವಾರ ಒಂದೇ ದಿನ.
ಅದೊಂಥರ ಜಾತಿ ಅಲ್ವಾ?
ಏ ಬಾ, ಬಿದ್ಬಿಟ್ಟು ಬರಪ್ಪ ಈ ಕಡೆಗೆ. ಅಮ್ಮ, ನೀರಿಲ್ಲ ಡ್ಯಾಮಲ್ಲಿ. ಓಪನ್ ಇರುತ್ತೆ ನೋಡಿ.
ಹ್ಞೂ.
ಬಿಟ್ರು, ಈಚೆಡೆ ಬಿಟ್ರು. ಎಷ್ಟು ಮುಳುಗಕ್ ಹೋದ್ರೆ ಮುಳುಗಕ್ಕೆ ಹಾಕ್ಬೇಕು.
ನೀನು ಏ, ಇಲ್ಲ ಐತೆ, ಹಾಕವ ನೀನು. ಎಲ್ಲ ಒಂದು ಫೋಟೋ ತೆಗೀರಿ.
ಅಕ್ಕತೇನಿದ?
ಆಗಲ್ಲ, ಇದೇ ಐತಿಲ್ಲ ನನ್ನ ಕೈಲಿ.
ನೋಡಪ್ಪ, ಹಿಂಗೇನಾ?
ಟೈಟ್ ಆಗ್ತಿದೆ.
ಬಾ, ಬಿಡ್ತೀನಿ, ಕ್ಲೋಸ್ ಮಾಡ್ತೀನಿ.
ಭೂಮಿಕಾ, ಏ ಬಾಯ್ಲೆ.
ಹೋಗ್ಬಿಡಿ, ಬರ್ರಿ ಇಲ್ಲಿ. ಹಾಯ್.
ಅದು ಹಾಕೊಳಕ್ ಆಯ್ತಾ ಇಲ್ಲ ಚಪ್ಪಲಿ.
ತಂಬಲ್ಲಿ ಹಾಕೊಡ್ತೆ, ಹಾಕು ರಜಶ್ರೀ, ಒಂಚೂರು ಟೈಟಾಗಿ ಅದು ಹಾಕು, ಇಟ್ಕೊಂಡು ಹಾಕು. ಮುರುಡೇಶ್ವರದಲ್ಲಿ ಹೋಗಿದ್ವಿ.
ಬರ ಇಲ್ಲಿ ಪಿಂಕು.
ಇಲ್ಲ ಇಲ್ಲ.
ಫೋಟೋ ಹೊಡ್ಕತಿ ಮರವಾ.
ಇಟ್ಕೊಳ್ಳಿ. ಇವನ್ಯಾರು?
ಹಾಂ, ಇಲ್ಲವೇ ಇಲ್ಲಿ ಗದ್ದೆಗೆಲ್ಲ ಬಂದ್ಬಿಡುತ್ತೆ. ಅಂದರೆ ಒಂದು 2 ತಿಂಗಳು ಹಂಗೆ ಆಗುತ್ತೆ, ಆಮೇಲೆ ಮತ್ತೆ ಹೋಗ್ಬಿಡ್ತವೆ.
ನೀರ್ ಮಧ್ಯದಲ್ಲಿ ನಿಂತ್ಕೊಂಡಂಗಾಯ್ತು.
ಹಾವಲ್ಲ ಅವ.
ಎಲ್ಲವ?
ಓ, ಆರೆಂಜಿಂದ ಹಾವು ಸಿಕ್ತಂತ ಅವನಿಗೆ.
ಅಲ್ಲಿ ಟರ್ನ್ ಆದ್ಮೇಲೆ ಆ ಜಾಗದಲ್ಲಿ ನಿಲ್ಲಿಸ್ತಾರೆ ಅನ್ಕೊಂಡೆ, ನಿಲ್ಲಿಸ್ತಿಲ್ಲ ಇವು. ಆ ಟರ್ನ್ ಆದ ಜಾಗದಲ್ಲಿ ನಿಲ್ಲಿಸ್ಬಿಟ್ಟಿದ್ರೆ ಚೆನ್ನಾಗಿರೋದು.
ನೀವು ಇಲ್ಲಿ ಕುತ್ಕೊಳ್ಳಿ, ನೀವು ಇಲ್ಲಿ ಕುತ್ಕೊಳ್ಳಿ, ಎಲ್ಲಾರು ಕುತ್ಕೊಳ್ಳಿ.
ಅವ್ನು ಹಿಡ್ಕೊಳಪ್ಪ, ನೋಡಲ್ಲ ಹೆಂಗ್ ನೆಗ್.
ಹುಷಾರು.
ಅಷ್ಟೇ.
ಮೊಟ್ಲಾವೆ ಬಡ್ಡಿ ಜಾಸ್ತಿಯಾ ಕೇಳ್ಕತವೆ.
ಅವನೇ ಮಾತಾಡ್ತಿರೋದು ಈಗ ಅಲ್ಲೇ ಮೊಬೈಲಲ್ಲಿ.
ಇಟ್ಕೊಂಡವ್ರೆ ಇಟ್ಕೊಂಡವ್ರೆ ಇಟ್ಕೊಂಡವ್ರೆ.
ನಾನು ಇಟ್ಕೊಂಡಿದ್ದೀನಲ್ಲ.
ಈಗ ನೋಡಿ ಚೆನ್ನಾಗಿ ಕಾಣಿಸ್ತದ ಅದು ಆ ಡ್ಯಾಮು.
ಅಲ್ಲಿ ಎಷ್ಟವೆ ಬಾತುಕೋಳಿಗಳು, ಎಷ್ಟವೆ ನೋಡ್ರಿ.
ಒಂದು ನಿಮ್ಗೆ ಕಳಿಸ್ತೀನಿ ನೋಡಿ.
ಅದ್ ನೋಡಿ.
ಈ ತರ ಹೊಡಿಬೇಕಲ್ಲ.
ಎಲ್ಲೂ ಕಾಣಂಗ.
ನಮ್ಮೂರಿನಲ್ಲಿ ಇಂಥ ಪ್ಲೇಸ್ ಇದ್ದಾವೆ ಅಂತ ನಮಗೆ ಗೊತ್ತಾಗಲ್ಲ ನೋಡಿ. ನಾವು ಮನೇಲೇ ಇರ್ತೀವಿ, ಗೊತ್ತಾಗಲ್ಲ. ಚಿಕ್ಕದ್ರಿಂದ ಇಲ್ಲಿ ಕಡೆ ಎಲ್ಲ ಓಡಾಡಿರಲ್ಲ ನಾವು. ಹತ್ರದಲ್ಲೇ ಇದ್ಕೊಂಡು ನೋಡಿ, 3 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಗೆ. ಈ ಕಡೆ ಎಲ್ಲ ನೋಡಿ, ಈ ಥರ ಪ್ಲೇಸ್ಗಳು ಇರ್ತವೆ ಅಂತ ನಮಗೆ ಗೊತ್ತಾಗಲ್ಲ. ಚೆನ್ನಾಗಿದೆ, ಒಳ್ಳೆ ಎಂಜಾಯ್ ಮಾಡಿದ್ವಿ ನಮ್ಮೂರಿಗೆ ಹೋಗಿ. ಹೊಳೆನರಸೀಪುರ, ಹಾಸನ ಜಿಲ್ಲೆ, ಬಾಗಿವಾಳು ಗ್ರಾಮ, ಮಾದರಿ ಗ್ರಾಮ ಇದು. ಅಲ್ಲಿ ಶ್ರೀರಾಮ ದೇವ್ರ ಕಟ್ಟೆ ಇದು, ಹೇಮಾವತಿ ನದಿ.
ಅದ್ರಲ್ಲಿ ಏನು ಇಬ್ರಲ್ಲಿ ಮೂರು ಜನ ಹೋಗೋದು, ಇದ್ರಲ್ಲಿ ನಾಲ್ಕು ಜನ, ಅದರಲ್ಲಿ ಮೂರೇ ಜನ.
ಅದ್ರಲ್ಲಿ ಇಬ್ರು ಇಬ್ರು
ಎದ್ದು ಬೇಕು ಅಂದ್ರೆ ಜಾಕೆಟ್ ಇಟ್ಕೊಂಡು ಈಚೆ ಬನ್ನಿ. ನೀವೇನ್ ಬರೋದ್ ಬೇಡ ಅಂದ್ರೆ ಜಾಕೆಟ್ ಬಿಚ್ಚಿ ಹಚ್ಬಿಡಿ.
ಒಬ್ಬೊಬ್ರಾಗಿ.
ಎಲ್ಲ ಎಲ್ಲ ಒಂದೇ ನಿಧಾನಕ್ಕೆ ಬನ್ನಿ.
ಸಾಯಿಬಾಬು ಬನ್ನಿ, ಮುಗೀತು.
ಒಬ್ನು ಕಲ್ತ್ಕತ್ತಲ್ಲ.
ನೋಡ್ರಿ.
ಬಾಗಿವಾಳಿರಪ್ಪ ಜನ ಅಲ್ಲ
ನೋಡ್ರಪ್ಪ.
ಬೆಂಗಳೂರು ಈಗ.
ಬಾ, ಹೆಂಗ ಎಂಜಾಯ್ ಮಾಡ್ಕೊಂಡಿರ್ಲಿ. ಈ ವಯಸ್ಸಲ್ಲಿ ಹಂಗ ಐತಲ್ಲ.
ಅದೇ ಅದೇ ಅದೇ.
ಜನ ಎಷ್ಟು ಖುಷಿ ಪಡ್ತಾರೆ, ಇರಪ್ಪ ಜನ ಮಕ್ಳು ಹೆಂಗ್ ನೋಡ್ಕೊತಾರೆ ಅವ್ರ ಅಪ್ಪನ ಅಂತ.
ಏನ್ ಬೋಟಲ್ಲ?
ಬೋಟಲ್ಲೆಲ್ಲ ಕರ್ಕೊಂಡು ಹೋದ್ರು ಅಂತ ಇರಪ್ಪ ಜನ ಅಂತ. ಅಲ್ಲ, ಇಷ್ಟು ಇಷ್ಟು ಸುತ್ತಕ್ಕೆ ನಾವು ಅಲ್ಲೆಲ್ಲ ಹೋದ್ವಿ, ಇದ್ ಮಾಡ್ಕೊಬರೋದು.
ಇದ್ರಲ್ಲಿ ಹೋಗಿದ್ರೆ ಇನ್ನೂ ಸಖತ್ತಾಗಿರ್ತಲ್ಲ.
ನಮ್ಮೂರೊಳಗಡೆ ಇರೋದೇ ನಮಗೆ ಗೊತ್ತಿಲ್ಲ.
ನೀವೆಲ್ಲೆಲ್ಲ ಹೋಗಿದ್ರಿ ಈ ತರ ಬೋಟ್?
ಬೇಜಾರ್ ಕಳೆದ್ರು ಒಂದ್ ರೌಂಡ್ ಹಿಂಗ್ ಹೋಗ್ ಬರ್ಬೋದು. ನಾಳೆ ಕಾಯಂಕಾಲ ಬಂದ್ಬಿಡಿ. ಇಳಿದ ತಕ್ಷಣ ನಡುಗೋಯ್ತಿದ್ದು. ಹಾ.
ನೀವ್ ಹೇಳಿದ್ರು ನಡಗುತ್ತು ಜೋರಾಗಿ. ಇವನೊಂಚೂರು ನನ್ನ ಮಗ ಅವನ ಅವನೇ ಅವನೇ ನಡ್ಕೊ ಬಂದ್ಬಿಡ್ತಾನೆ. ಬರಪ್ಪ, ಹತ್ತ ಹತ್ತ ಹತ್ಲಾ. ಓ, ಇವನೇನು ಎದರಣವಲ್ಲ, ಅವ್ನ ಕಾಲೆಲ್ಲ ಶಕ್ತಿ ಐತೆ, ಉಪಯೋಗಿಸಲ್ಲ.
ಇಟ್ಕೊಳಪ್ಪತ್ಲು.
ನೆಗೆಲ್ಲ ನೆಗಿಲ್ಲ ಪಾಪ. ಏಯ್, ಹೋಗ್ಬಾರ್ದು, ಅಲ್ಲೆಲ್ಲ ಬಿದ್ದುಬಿಡ್ತೀರ. ಬಿದ್ರೇನಾಗಲ್ಲ, ಹೋಯ್ತಾರ ಬಿಡು, ಹೋಯ್ತಾರ, ಹೋಗ್ಲಿ ಬಿಡು. ಧೈರ್ಯ ಆಗದೆ ಅವಾಗ ಹೋಗು.
ಎಲ್ಲೈತೆ ಜಾಗ ಕುತ್ಕೊಳ್ಳೋಕ್ಕೆ? ಥರ ಇಲ್ಲ, ಆ ಥರ ಐತೆ. ಕೆಳಗೆ ಕುತ್ಕೊಳ್ಳೋದೇನದು? ಹೆಂಗೆ ಜಾಗ? ಹೂವು ಎಷ್ಟು ಚೆನ್ನಾಗಿದಾವಲ್ಲ.
ಕೆಟ್ರೆ ಒಳ್ಳೆ ಡೈಲಿ ವ್ಯಾಪಾರ.
ಇದು ಕಟ್ಟೆ ಬೆಳಗುಳಿ, ಶ್ರೀರಾಮ ದೇವ್ರ ಕಟ್ಟೆ ಇದು. ಇದು ಏನೋ ಅಲ್ಲಿಂದ ಬರೋ ನೀರು ಇದು. ಎರಡು ಒಂದ್ ಕಡೆ ಚಾನಲ್ಗೆ ಹೋಗುತ್ತೆ, ಒಂದು ಪವರ್ ಹೌಸ್ಗೆ ಹೋಗುತ್ತೆ. ಪವರ್ ಮಾಡಿದಾರೆ ಇಲ್ಲಿ, ಪವರ್ಗೆ ಹೋಗುತ್ತೆ, ಚಾನಲ್ಗೆ ಹೋಗುತ್ತೆ. ಹೆಚ್ಚಾಗಿ ನೀವು ಬಾಗೋಳ ಮೇಲೆ ಬರುತ್ತಲ್ಲ, ಅದೇ ಚಾನಲ್ ನೀರು. ರೈಟ್ ಸೈಡ್ ಬಲ್ದಂಡೆ ನಾಲೆ ಆ ಕಡೆಗೆ ಹೋಗುತ್ತೆ. ಇನ್ನು ಉಳಿದ ಹೆಚ್ಚಾದ ನೀರು ಪವರ್ ಹೌಸ್ ಇದು ಇದಕ್ಕೆ ಹೋಗುತ್ತೆ, ಎಲ್ಲಿಗೆ? KRSಗೆ ಹೋಗುತ್ತೆ.
ಇದು
ಈ ನೀರು KRS, Mandigere KRS.
Madagere ಹಸಿ ಹೊಳೆ ನೀರು, ಈ ಚಾನಲ್
ಹೊಳೆ ನೀರು, ಹೊಳೆ ನೀರು ಇದು. ಹೊಳೆ ನೀರನ್ನೇ ಚಾನಲ್ ಬಿಟ್ಟಿದ್ ನೀರು ಹೆಚ್ಚಾಗಿ
ಹೊಳೆಶಿಪುರದಲ್ಲಿ ಹೋಗ್ತೈತಲ್ಲ ನೀರು.
ಹೌದು, ಅದು ದೊಡ್ಡ ಚಾನಲ್, ಗೊರೂರ್ದು ದೊಡ್ಡ ಚಾನಲ್,
ಗೊರೂರು ಡ್ಯಾಮ್ ಇಂದ ಹಾಸನ ಡಿಸ್ಟಿಕ್.
ಚಿಕ್ಕ ಚಾನಲ್ ಈ ಸೂರ್ನಳ್ಳಿ ಇದ್ರ ಮೇಲೆ ಹೋದ ಅದು ಈ ಚಿಕ್ಕದು ಅದು.
ಚಿಕ್ಕ ಡ್ಯಾಮ್.
ಇದು ಕಟ್ಟೆ ಬೆಳಗುಳಿ ಅಂತ ಈ ಊರು.
ಕಟ್ಟೆ ಬೆಳಗುಳಿ.
ಶ್ರೀರಾಮ್ ದೇವ್ರ ಕಟ್ಟೆನ ಅದು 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 ಡ್ಯಾಮ್ ಹೊಸ್ದಾಗ್
ಇದು ಡ್ಯಾಮು ಶ್ರೀರಾಮ್ ದೇವ್ರ ಕಟ್ಟೆ.
ನಾವು ಇವಾಗ ಮಾಡಿರೋದು ಇದು.
ಹೌದು.
ಇದೆಲ್ಲ ಮೀನಿಗೆ, ಇದೇನಕ್ಕೆ ವಾಟರ್?
ಮೀನ್ ಸಾಕಾಣಿಕೆ ಮಾಡೋದು. ಇಲ್ಲಿ ಇವಾಗ ಮೀನ್ ಡಿಸ್ಪ್ಯಾಚ್ ಮಾಡವ್ರೆ, ಇವಾಗ ತೊಳೆದೆಲ್ಲ ರೆಡಿ ಮಾಡಿ ಬಿಡ್ತಾರೆ,
ಮತ್ತೆ ಬಿಡ್ತಾರೆ, ಮೀನು ಸಾಕಾಣಿಕೆ ಮಾಡ್ತಾರೆ. Thanks ಅಣ್ಣ, thanks ಅಣ್ಣ.
ರಾಜ?
ಯಾರ ಈ ಕಡೆಗೆ ಅದಕ್ಕೆ ಹೇಳೋದು. ಬರೀ ಈ ಕಡೆಗೆ. ನೋಡಿ, ಒಳ್ಳೇದು ಒಳ್ಳೇದು ಒಳ್ಳೇದು, ಅದಕ್ಕೆ ಆಗಲ್ಲ. ಎಣ್ಣೆ ನೀವು ಅವ್ರು ತಿನ್ನೋದು ತಿಂತಾರೆ. ಅಲ್ಲಿ ಸುಲ್ಸ್ಕೊಂಡ್ ತಿನ್ನೋದು ಮಜ್ಜಿಗೆ.
ತಾಳಿ ಆಂಟಿ,
ತೂಕ ಆಯ್ತಂತ ಅತ್ತಿ ಅತ್ತಿ.
ಎಲ್ಲಿ ಅಂತ ಹೇಳಿ ಅವ್ರಿಗೆ, ನಂಗೆ ಅವ್ರಿಗೆ ಹೇಳಿ ಎಲ್ಲಿ ಅಂತ.
ಇದೇ ಗೇಟಲ್ಲೇ.
ಎಕ್ಸ್ಪ್ರೆಸ್ ನಿಲ್ಸಲ್ಲ ಇಲ್ಲಿ.
ಅಲ್ಲೇ.
ಎಕ್ಸ್ಪ್ರೆಸ್ ನಿಲ್ಸಲ್ಲ.
ಹತ್ತಂಗಿದ್ರೆ ಹತ್ತಿ ಸೀದಾ.
ಅಲ್ಲಿ ಜಾಗ ಆಗಲ್ಲ ಮಾವ. ಆ ರೈಲ್ವೆ ಗೇಟ್ ಹತ್ರ ನಿಲ್ಲಿಸ್ತಾರಂತಲ್ಲ, ಅಲ್ಲಿ ನಿಲ್ಸಿ.
ಹೋಗಿ ಹೋಗಿ ಹೋಗಿ.
ಬನ್ನಿ.
ಇಲ್ಲ ಇಲ್ಲ.
ನಾನು ಹೋಗೋಣ.
ಹತ್ತಿ, ಸರಿ ಆಯ್ತು ಈಗ. ಈಗ ಸರಿ ಆಯ್ತು ಈಗ. ಆಚೆಗೆ ಬಿಡ್ತಿದ್ರಲ್ಲ ಯಾಕೆ? ಆಚೆಗೆ.
ಬೈಕಾಗ ಯಾರೋ ಬೈಕಾಗ ಯಾರೋ ಹೋಗ್ತಾರ?
ಆಗಿಲ್ಲ ಅಂದ್ರೆ ಬಿಡಿ, ಹೋಗ್ಲಿ, ಅಲ್ಲಿ ನಿಲ್ಲಿಸ್ತೀವಲ್ಲ.
ಬಾ, ಬಾ. ಸರಿನಾ?
ಹತ್ತು ಹತ್ತು.
ಹತ್ರಿ. ಎಲ್ಲ ಕಾಣಿಸ್ತಾ ಇಲ್ವಲ್ಲ ಇದ್ರೊಳಗೆ ನೀನು.
ನಮ್ಮಣ್ಣ ವೀರಪ್ಪ ಅಜ್ಜಿ ಅಂತ ನಮ್ಮ ಅತ್ತಿಗೆ, ಅವ್ರ ಹೆಂಡತಿ ಮಂಜುಳಾ. ಮಂಜುಳಾ. ಇವರೆಲ್ಲ ನಮ್ಮ ರಿಲೇಷನ್, ನಮ್ಮ ಪರಿವಾರ, ನಮ್ಮ ದೊಡ್ಡಪ್ಪನ ಪರಿವಾರ, ಹಾರ್ಮೋನಿ ಮಾಸ್ಟ್ರು, ತಬ್ಲಾ ಮಾಸ್ಟ್ರು ಅವ್ರ ಪರಿವಾರ. ಅಲ್ಲೇ ವಿಡಿಯೋ ತಕ್ಕೋಬೇಕಂತೆ ಎಳ್ಳೇಶ್ವರ. ಕಾರ್ನಲ್ಲಿ ಹೋದವರೆಲ್ಲ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮಕ್ಕಳು.
ಗಾಡಿ ಒಂದೇ ಬರ್ತೈತೆ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತು ಮುಂದಿನ ವಿಡಿಯೋವನ್ನು ಮುಂದಿನ ಇನ್ನೊಂದು ಸರಿ ತೋರಿಸ್ತೀನಿ. ಇದು ಮೊದಲನೇ ಭಾಗ. ನೆಕ್ಸ್ಟ್ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಧನ್ಯವಾದಗಳು.